ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ಎಂಟನೇ ತರಗತಿ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಶೀರ್ಷಿಕೆ ಎರಡು ಭಾಗಲಬ್ಧ ಸಂಖ್ಯೆಗಳಲ್ಲಿ ಬರುವಂತಹ ಕಲಿಕಾ ಫಲ ಎರಡು ಚಟುವಟಿಕೆ ಎರಡು ಪಾಯಿಂಟ್ ನಾಲ್ಕು ಅನ್ನುವಂಥದ್ದು. ಈಗಾಗಲೇ ಈ ಒಂದು ಶೀರ್ಷಿಕೆ ಎರಡು ಕಲಿ ಕಲಿಕಾ ಫಲ ಎರಡಕ್ಕೆ ಸಂಬಂಧಪಟ್ಟಿರುವಂತಹ ಚಟುವಟಿಕೆ ಎರಡು ಪಾಯಿಂಟ್ ಒಂದರಿಂದ ಎರಡು ಪಾಯಿಂಟ್ ಮೂರರವರೆಗೆ ಈಗಾಗಲೇ ಮೊದಲಿನ ವಿಡಿಯೋದಲ್ಲಿ ಕಂಪ್ಲೀಟ್ ಅನ್ನು ಮಾಡಿದ್ದೇನೆ. ಈಗ ಎರಡು ಪಾಯಿಂಟ್ ನಾಲ್ಕು ಚಟುವಟಿಕೆಯಿಂದ ನೋಡೋಣ. ಭಾಗಲಬ್ಧ ಸಂಖ್ಯೆಗಳ ಮೇಲೆ ಮೂಲ ಕ್ರಿಯೆಗಳ ಸಹವರ್ತನೀಯತೆ, ಪರಿವರ್ತನೆಯ ಮತ್ತು ಆವರ್ತ ನಿಯಮಗಳು ಆಗಿವೆ ಈಗಾಗಲೇ. ಇದು ಸಹವರ್ತನೀಯ ನಿಯಮ, ಇದನ್ನೊಮ್ಮೆ ಓದಿಕೊಳ್ಳಿ. ಭಾಗಲಬ್ಧ ಸಂಖ್ಯೆಗಳ ಗಣ ಕ್ಯೂ, ಭಾಗಲಬ್ಧ ಸಂಖ್ಯೆಗಳನ್ನು ಸೂಚಿಸುವ ಸಂಕೇತ ಕ್ಯೂ, ಎಲ್ಲಾ ಎ ಬಿ ಸಿಗಳು ಸೇರಿದೆ ಕ್ಯೂ ಗಣಕ್ಕೆ, ಆಲ್ ಎ ಬಿ ಸಿ ಸೇರಿದೆ ಕ್ಯೂ ಗಣಕ್ಕೆ. A into B into C is equal to A into B into C is equal to A into B into C. ಅಂದ್ರೆ ಈ ರೀತಿಯಾದಂತಹ, ಅಂದ್ರೆ ಈ ರೀತಿಯಾಗಿರ್ಬೋದು ಅಥವಾ ಈ ರೀತಿಯಾಗಿರ್ಬೋದು, ಯಾವುದಾದರೂ ಎರಡು ಬೆಲೆಗಳನ್ನು ಒಂದು ಕಡೆ ಮಾಡಿ ಇನ್ನೊಂದು ಗುಣಾಕಾರವನ್ನು ಮಾಡ್ತಕ್ಕಂಥದ್ದು, A into C into B ಅಂತಕ್ಕಂಥದ್ದು. ಈಗಾಗಲೇ A plus B, A minus B, A into B ಮತ್ತು ಎ ಭಾಗಿಲೆ ಬಿ ಮೂಲ ಕ್ರಿಯೆಗಳನ್ನು ಮಾತ್ರ ಪರಿಗಣಿಸಿದೆ ಆಗಿದ್ದರೆ, ಇವುಗಳನ್ನು ಆಗಿದ್ದರೆ ಆಗ ಮೂಲ ಕ್ರಿಯೆಗಳು ಕ್ಯೂನಲ್ಲಿ ಸಹವರ್ತನೀಯವಾಗಿದೆ ಎನ್ನುತ್ತೇವೆ. ಅಂದ್ರೆ ಇವುಗಳು ಒಂದಕ್ಕೊಂದು ಸಮನಾದಾಗ ಆವಾಗ ನಾವೇನಂತೀವಿ, ಕ್ಯೂನಲ್ಲಿ ಸಹವರ್ತನೀಯವಾಗಿದೆ ಅಂತ ಕರಿತೀವಿ. ಇಲ್ಲಿ ನಮಗೆ ಒಂದನೇ ಸಂಕಲನಕ್ಕೆ ಸಂಬಂಧಪಟ್ಟಂತೆ ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರ ಕ್ರಿಯೆಗಳನ್ನು ನಾವಿಲ್ಲಿ ನೋಡ್ತಾ ಇರ್ತೀವಿ. ಮೊದಲನೇದು ಸಂಕಲನ. ಭಾಗಲಬ್ಧ ಸಂಖ್ಯೆಗಳ ಸಂಕಲನ ಹಾಗೂ ಚಿತ್ರ ಎರಡನ್ನ ಗಮನಿಸಿ. ಇಲ್ಲಿ ನೋಡಿ, two by six, three by six plus one by six is equal to ಅಂತಿದೆ. ಇಲ್ಲಿ ಟೂ ಬೈ ಸಿಕ್ಸ್ ಒಟ್ಟು ಆರು ಇವೆ ಈ ಬಾಕ್ಸ್ಗಳಲ್ಲಿ, ಅದರಲ್ಲಿ ಎರಡಕ್ಕೆ ಬಣ್ಣ ತುಂಬಿರ್ತಕ್ಕಂಥದ್ದು. ಇಲ್ಲಿ ತ್ರೀ ಬೈ ಸಿಕ್ಸ್ ಅಂದ್ರೆ ಒಟ್ಟು ಆರು ಭಾಗಗಳಲ್ಲಿ ಮೂರಕ್ಕೆ ಬಣ್ಣ ಹಚ್ಚಿರ್ತಕ್ಕಂಥದ್ದು. Is equal to ಎಷ್ಟು ಬಂತು? ಇಲ್ಲಿ ಎರಡು ಬಣ್ಣ, ಇಲ್ಲಿ ಮೂರು ಹಚ್ಚಿರ್ತಕ್ಕಂಥದ್ದು ಫೈವ್ ಬೈ ಸಿಕ್ಸ್ ಅಂತಕ್ಕಂಥ. ಇದ್ರದ್ದು ಆನ್ಸರ್ ಎಷ್ಟಾಯ್ತು? ಫೈವ್ ಬೈ ಸಿಕ್ಸ್ ಅನ್ನುವಂತಹ ಉತ್ತರ ಬಂತು. ಇಲ್ಲಿ ಕಲರ್ ಹಚ್ಚಿದೆ ಎಷ್ಟಿದೆ? ಇದು ಟೂ ಬೈ ಸಿಕ್ಸ್ ಇದೆ. ಇದು ಟೂ ಬೈ ಸಿಕ್ಸ್ ಆರರಲ್ಲಿ ಎರಡಕ್ಕೆ, ಇದು ತ್ರೀ ಬೈ ಸಿಕ್ಸ್ ಅನ್ನುವಂತಿದೆ. ಇವುಗಳನ್ನ ಎರಡೂ ಕೂಡಿಸಿದಾಗ ಫೈವ್ ಬೈ ಸಿಕ್ಸ್ ಅನ್ನ ಬಂತು. ಈಗ ಇಲ್ಲಿ ಬಂದಿರತಕ್ಕಂಥ ಈ ಫೈವ್ ಬೈ ಸಿಕ್ಸ್ ಅನ್ನುವಂತಹ ಉತ್ತರಕ್ಕೆ ಅಂದ್ರೆ ಮೊದಲು ಈ ಆವರಣದಲ್ಲಿರ್ತಕ್ಕಂಥ ಎರಡು ಇವೆರಡರ ಮೊತ್ತ ಕಂಡುಹಿಡಿದು ನಂತರ ಒನ್ ಬೈ ಸಿಕ್ಸ್ ಅಂತಕ್ಕಂಥ ಇದನ್ನ ನಾವು ಕೂಡಿಸಿದಾಗ five by six one by six, ಇಲ್ಲಿ ಐದಿದೆ, ಇದು ಒಂದ್ ಅಂದ್ರೆ ಒಟ್ಟು ಆರು ಆಯ್ತು ಅಂದ್ರೆ ಇದು ಸಿಕ್ಸ್ ಬೈ ಸಿಕ್ಸ್ ಅಂದ್ರೆ ಎಷ್ಟು ಬಂತು ಉತ್ತರ? ಒಂದು ಅಂತ. ಚಿತ್ರ ಮತ್ತು ಅಲ್ಲಿ ಮೇಲ್ಗಡೆ ಕೊಟ್ಟಿರ್ತಕ್ಕಂಥ ಎರಡು ಏನಿದೆ ಒಂದಕ್ಕೊಂದು ಹೋಲಿಕೆ ಮತ್ತು ಹೊಂದಾಣಿಕೆಯನ್ನು ಆಗುವಂತದ್ದು ಅಂತ. ಇದು ಇಷ್ಟು ಕಂಪ್ಲೀಟ್ ಆಯ್ತು. ಮತ್ತೆ ಇಲ್ಲಿ ಇನ್ನೊಂದು ಕೊಟ್ಟಿದ್ದಾರೆ, ಸೇಮ್ ಅದನ್ನೇ two by six plus one by six plus three by six, ಅದನ್ನೇ ಬದಲಾವಣೆಯನ್ನು ಮಾಡಿದ್ದಾರೆ. Two by six three by six ಇತ್ತಿಲ್ಲ ಆವರಣದಲ್ಲಿ, two by six one by six ಪ್ಲಸ್ ತ್ರೀ ಬೈ ಸಿಕ್ಸ್ ಅನ್ನ ಇದು ಬ್ರಾಕೆಟ್ ಹೊರಗಡೆ ಮಾಡಿ ಮಾಡಿದಾಗನು ಕೂಡ ಇದ್ರ ಉತ್ತರ ಏನಾಗಿದೆ, ಮತ್ತೆ ಸಿಕ್ಸ್ ಬೈ ಸಿಕ್ಸ್ ಅಂತಕ್ಕಂಥ ಉತ್ತರ ಅಂದ್ರೆ ಇದ್ರ ಉತ್ತರ ಒಂದನ್ನ ಬಂದಿದೆ. ಇಲ್ಲಿ ಕೂಡ ಲೆಕ್ಕವನ್ನ ಬಿಡಿಸಲು ಕೂಡ ಒಂದು ಬಂದಿದೆ ಅಂತ. ಇದೆಲ್ಲ ರೀತಿ ಮೂರೂ ರೀತಿ ಬದಲಾವಣೆ ಮಾಡಿ ತೋರಿಸಿದ್ದಾರೆ. ಅಲ್ಲಿ ಮೇಲ್ಗಡೆ ಮಾಡಿರುವಂತಹ ಇಲ್ಲಿ ಏನ್ ಮಾಡಿದ್ದಾರಲ್ಲ, A into B bracket close into C, A into bracket B into C, bracket A into B B bracket A into C bracket close into B ಅನ್ನುವಂತಹ ಮೂರೂ ವಿಧಗಳಲ್ಲಿ ಇಲ್ಲಿ ಒಂದನೇ, ಎರಡನೇ ಮತ್ತು ಮೂರನೇ ಮೂರು ವಿಧಗಳಲ್ಲಿ ಇದನ್ನು ಕಂಪ್ಲೀಟ್ ಅನ್ನ ಮಾಡಿದ್ದಾರೆ. ನೀವು ಗಮನಿಸಿದ ಅಂಶ ಏನು ಅಂತ ಕೇಳಿದ್ದಾರೆ. ಮೂರೂ ಚಿತ್ರಗಳಲ್ಲಿ ಭಾಗಲಬ್ಧ ಸಂಖ್ಯೆಗಳ ಸಂಕಲನ ಹಾಗೂ ಚಿತ್ರ ಎರಡರಲ್ಲೂ ಒಂದೇ ಫಲಿತಾಂಶ ಬಂದಿದೆ. ಮೂರು ಭಾಗಲಬ್ಧ ಸಂಖ್ಯೆಗಳು ಅದಲು ಬದಲು ಮಾಡಿ ಕೂಡಿಸಿದರೆ ಮೊತ್ತ ಒಂದೇ ಆಗಿದೆ. ಹಾಗಾಗಿ ಇದು ಸಂಕಲನದ ಸಹವರ್ತನೆಯ ನಿಯಮವಾಗಿದೆ. ಭಾಗಲಬ್ಧ ಸಂಖ್ಯೆಗಳಲ್ಲಿ ಭಾಗಲಬ್ಧ ಸಂಖ್ಯೆಗಳಲ್ಲಿ ಸಂಕಲನದ ಸಹವರ್ತನೀಯ ನಿಯಮವಾಗಿದೆ ಅಥವಾ ಸಹವರ್ತನ ನಿಯಮವನ್ನ ಅಂದ್ರೆ ಕ್ಯೂ ಅನ್ನುವಂಥದ್ದು ಇದೆ ಅನ್ನುವಂಥದ್ದು. ಪ್ರತಿದಿನ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿ ಮಕ್ಕಳ ಹಾಜರಾತಿ ಮೊತ್ತ ಸಂಕಲನದ ಸಹವರ್ತನ ನಿಯಮವನ್ನು ಪಾಲಿಸುತ್ತದೆ. ನಿಮ್ಮ ನಿತ್ಯ ಜೀವನದಲ್ಲಿ ಈ ರೀತಿಯ ಉದಾಹರಣೆಯನ್ನು ಪಟ್ಟಿ ಮಾಡಿ ಅಂತ ಹೇಳಿದ್ರೆ ಇದು ಪಾಲಿಸುತ್ತದೆ. ಕಾರಣ ಎಂಟು, ಒಂಬತ್ತು, ಹತ್ತು ತರಗತಿ ಕೂಡಿಸಿ ಎಂಟನೇ ತರಗತಿ ಸ್ಟ್ರೆಂತ್, ಒಂಬತ್ತನೇ ತರಗತಿ ಸ್ಟ್ರೆಂತ್, ಹತ್ತನೇ, ಅಥವಾ ಎಂಟನೇ ಹತ್ತನೇ ಕೂಡಿಸಿ ಬಂದು ಉತ್ತರಕ್ಕೆ ಒಂಬತ್ತು, ಅಥವಾ ಒಂಬತ್ತು ಹತ್ತು ಕೂಡಿಸಿ ಬಂದು ಉತ್ತರಕ್ಕೆ ಯಾವ ರೀತಿ ಮಾಡಿದ್ರು ಕೂಡ ಅದರ ಮೊತ್ತ ಒಂದೇ ಆಗಿರ್ತದೆ. ಅದಕ್ಕೆ ಇದು ಸಂಕಲನದ ಸಹವರ್ತನ ನಿಯಮವನ್ನು ಪಾಲಿಸುತ್ತದೆ ಅಂತ ಕೇಳಿದರೆ ಹೌದು ಪಾಲಿಸುತ್ತದೆ, ಹೌದು ಅನ್ನುವಂತ ಉತ್ತರ ಪಾಲಿಸುತ್ತದೆ. ಮತ್ತು ಈ ರೀತಿಯಾದಂತಹ ಉದಾಹರಣೆಗಳನ್ನ ಬರೀರಿ ಅಂತ ಹೇಳಿದ್ದಾರೆ. ಇಲ್ಲಿ ವ್ಯವಕಲನ ಈಗಾಗಲೇ ಸಂಕಲನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಐತಿ. ಈಗ ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರ. ಕೆಳಗಿನ ಭಾಗಲಬ್ಧ ಸಂಖ್ಯೆಗಳನ್ನ ಉದಾಹರಣೆಯಾಗಿ ತೆಗೆದುಕೊಂಡು ಭಾಗಲಬ್ಧ ಸಂಖ್ಯೆಗಳ ಗಣ ವ್ಯವಕಲನದಲ್ಲಿ, ಗುಣಾಕಾರ ಮತ್ತು ಭಾಗಾಕಾರದಲ್ಲಿ ಸಹವರ್ತನೀಯವಾಗಿದೆಯೇ ಪರೀಕ್ಷಿಸಿ ಅಂತ ಕೇಳಿದರೆ ನಾನಿಲ್ಲಿ ಗುಣಾಕಾರ ಮತ್ತು ವ್ಯವಕಾಲ ವ್ಯವಕಲನವನ್ನು ಮಾಡಿದ್ದೇನೆ. ಅದೇ ರೀತಿ ಇನ್ನೂ ಒಂದು ಮಾಡೋದಿದೆ, ಅದು ಯಾವುದು? ಭಾಗಾಕಾರ. ಈ ಭಾಗಾಕಾರ ಮತ್ತು ವ್ಯವಕಲನದಲ್ಲಿ ಸಹವರ್ತನೀಯವಾಗಿಲ್ಲ, ಈಗಾಗಲೇ ಬರೆದಿದ್ದೇನೆ ನಾನು. ಇದೆಲ್ಲ ಅದೇ ರೀತಿಯಾಗಿ ಗುಣಾಕಾರ three by five into two by five into four by five, ಇಲ್ಲಿ ಅದಲು ಬದಲು ಮಾಡಿ three by five into two by five into four by five ಮಾಡಿದಾಗ ಬಂದಿರುವಂತಹ ಉತ್ತರಗಳು ಸಮನಾಗಿವೆ. ಅಂದ್ರೆ ಇಲ್ಲಿ ಭಾಗಲಬ್ಧ ಸಂಖ್ಯೆಗಳ ಗಣ ಗುಣಾಕಾರದಲ್ಲಿ ಸಹವರ್ತನೀಯವಾಗಿದೆ, ಹಾಗಾಗಿ ಸಹವರ್ತನೀಯವಾಗಿದೆ ಅಂತ ಬರೆದಿದ್ದೇನೆ. ಕಂಪ್ಲೀಟ್ ಆಗಿ ಏನು ಬರೀಬೇಕಂದ್ರೆ ಭಾಗಲಬ್ಧ ಸಂಖ್ಯೆಗಳ ಗಣ ಭಾಗಲಬ್ಧ ಸಂಖ್ಯೆಗಳ ಗಣ ಗುಣಾಕಾರದಲ್ಲಿ ಸಹವರ್ತನೀಯವಾಗಿದೆ. ಈ ಕಡೆ ವ್ಯವಕಲನವನ್ನು ಕೂಡ ನಾ ಬಿಡಿಸಿದ್ದೇನೆ, ಇದರ ಉತ್ತರಗಳು ಸಮನಾಗಿಲ್ಲ. ಹಾಗಾಗಿ ಭಾಗಲಬ್ಧ ಸಂಖ್ಯೆಗಳ ಗಣ ವ್ಯವಕಲನದಲ್ಲಿ ಸಹವರ್ತನೀಯವಾಗಿಲ್ಲ, ಸಮನಾಗಿಲ್ಲ ಅಂದ್ರೆ ಸಹವರ್ತನೀಯವಾಗಿಲ್ಲ. ಅದೇ ರೀತಿ ಭಾಗಾಕಾರದಲ್ಲಿ ಕೂಡ ಏನಿದೆ ಒಂದೇ ಉತ್ತರ, ಈ ರೀತಿಯಾದಂತಹ ಉತ್ತರವನ್ನು ಬರುತ್ತೆ, ಇಲ್ಲಿಯೂ ಕೂಡ ಸಹವರ್ತನೀಯವಾಗಿಲ್ಲ. ಸಹವರ್ತನೀಯ ನಿಯಮ ಕೇವಲ ಸಂಕಲನ ಮತ್ತು ಗುಣಾಕಾರಕ್ಕೆ ಮಾತ್ರ ಅದು ಸಹವರ್ತನೀಯವಾಗಿದೆ, ವ್ಯವಕಲನ ಮತ್ತು ಭಾಗಾಕಾರಕ್ಕೆ ಸಹವರ್ತನೀಯವಾಗಿಲ್ಲ ಅನ್ನುವಂತಹ ಉತ್ತರ.
ಈಗ ಚಟುವಟಿಕೆ ಎರಡು ಪಾಯಿಂಟ್ ಐದು ಅನ್ನುವಂಥದ್ದು, ಎರಡು ಪಾಯಿಂಟ್ ನಾಲ್ಕು ಚಟುವಟಿಕೆ ಕಂಪ್ಲೀಟ್ ಆಗಿದೆ. ಅನನ್ಯತಾಂಶ ಅಸ್ತಿತ್ವ ಸಂಕಲನದ ಮತ್ತು ಗುಣಾಕಾರದ ಅನನ್ಯತಾಂಶ, ಸಂಕಲನ ಅನನ್ಯತಾಂಶ ಮತ್ತು ಗುಣಾಕಾರದ ಅನನ್ಯತೆ. ಯಾವುದೇ ಭಾಗಲಬ್ಧ ಸಂಖ್ಯೆಗೆ ಸೊನ್ನೆಯನ್ನು ಕೂಡಿದಾಗ ಅಥವಾ ಒಂದರಿಂದ ಗುಣಿಸಿದಾಗ ಅದೇ ಭಾಗಲಬ್ಧ ಸಂಖ್ಯೆ ಬರುತ್ತದೆ. ಕೆಳಗೆ ಕೊಟ್ಟಿರುವ ಕೋಷ್ಟಕವನ್ನು ಭರ್ತಿ ಮಾಡಿ. ಯಾವುದೇ ಭಾಗಲಬ್ಧ ಸಂಖ್ಯೆಗೆ ಸೊನ್ನೆ ಕೂಡಿಸಿದ್ರೆ ಅದೇ ಭಾಗಲಬ್ಧ ಸಂಖ್ಯೆ ಬರುತ್ತೆ. ಯಾವ ಯಾವುದೇ ಭಾಗಲಬ್ಧ ಸಂಖ್ಯೆಗೆ ಒಂದನ್ನ ಗುಣಿಸಿದಾಗ ಅದೇ ಭಾಗಲಬ್ಧ ಸಂಖ್ಯೆ ಬರುತ್ತೆ. ಹಾಗಾಗಿ ಇಲ್ಲಿ ಸೊನ್ನೆಯನ್ನ ನಾವು ಸಂಕಲನ ಅನನ್ಯತಾಂಶ ಅಂತ ಕರಿತೀವಿ, ಒಂದನ್ನ ಗುಣಾಕಾರದ ಅನನ್ಯತಾಂಶ ಅಂತ ಕರೆದಿರ್ತೀವಿ. ಸೊನ್ನೆಯನ್ನ ಸೊನ್ನೆಯನ್ನ ಸಂಕಲನದ ಅನನ್ಯತಾಂಶ ಅಂತ ಕರೀಲಿಕ್ಕೆ ಕಾರಣ ಅಂದ್ರೆ ಯಾವುದೇ ಭಾಗಲಬ್ಧ ಸಂಖ್ಯೆಗೆ ಸೊನ್ನೆ ಕೂಡಿಸಿದಾಗ ಅದೇ ಭಾಗಲಬ್ಧ ಸಂಖ್ಯೆಯನ್ನು ಬರುವುದರಿಂದ ಈ ಸೊನ್ನೆಯನ್ನು ನಾವು ಸಂಕಲನದ ಅನನ್ಯತಾಂಶ ಅಂತ ಕರಿತೀವಿ. ಯಾವುದೇ ಭಾಗಲಬ್ಧ ಸಂಖ್ಯೆಯನ್ನ ಒಂದರಿಂದ ಗುಣಿಸಿದಾಗ ಅದೇ ಭಾಗಲಬ್ಧ ಸಂಖ್ಯೆಯನ್ನು ಬರ್ತಾ ಇರುವ ಪ್ರಯುಕ್ತ ಈ ಒಂದನ್ನು ಗುಣಾಕಾರದ ಅನನ್ಯತಾಂಶ ಅಂತ ಕರಿತೀವಿ. ಇಲ್ಲಿ ಭಾಗಲಬ್ಧ ಸಂಖ್ಯೆಗಳನ್ನು ಈ ಕಡೆ ಕೊಟ್ಟಿದ್ದಾರೆ, ಕೆಲವೊಂದು ಕೂಡಬೇಕಾದ ಸಂಖ್ಯೆ ಕೊಟ್ಟಿದ್ದಾರೆ, ಈ ಕಡೆ ಬರಬೇಕಾದ ಉತ್ತರ. ಇದು ಒಂದು ಭಾಗಲಬ್ಧ ಸಂಖ್ಯೆ ಇದೆ, ಇದಕ್ಕೆ ಸೊನ್ನೆಯನ್ನ ಕೂಡಿಸಿದಾಗ ಯಾವುದೇ ಭಾಗಲಬ್ಧ ಸಂಖ್ಯೆಗೆ ಸೊನ್ನೆಯನ್ನು ಕೂಡಿಸಿದಾಗ ಅದು ಭಾಗಲಬ್ಧ ಅದೇ ಭಾಗಲಬ್ಧ ಸಂಖ್ಯೆಯನ್ನು ಬರುತ್ತೆ. ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆಗೆ ಸೊನ್ನೆಯನ್ನ ಕೂಡಿಸಿದಾಗ ಅದೇ ಭಾಗಲಬ್ಧ ಸಂಖ್ಯೆ ಬಂದಿದೆ. ಇಲ್ಲಿ ಕೂಡಿಸಬೇಕಾದ ಸಂಖ್ಯೆ ಮತ್ತು ಉತ್ತರವನ್ನ ಕೊಟ್ಟಿದ್ದಾರೆ. ಭಾಗಲಬ್ಧ ಸಂಖ್ಯೆ ಯಾವ್ದಂದ್ರ ಇವೆರಡು ಯಾವುದರ ಮೊತ್ತ ಅಂದ್ರೆ ಹನ್ನೊಂದು ಭಾಗಿಲೆ ಹದಿಮೂರಕ್ಕೆ ಸೊನ್ನೆಯನ್ನ ಕೂಡಿಸಿದಾಗ ಹನ್ನೊಂದು ಭಾಗಿಲೆ ಮೂರು ಅನ್ನುವಂಥದ್ದು. ಮೈನಸ್ ಹನ್ನೊಂದು ಭಾಗಿಲೆ ಇಪ್ಪತ್ತೇಳಕ್ಕೆ ಸೊನ್ನೆಯನ್ನ ಕೂಡಿಸಿದಾಗ ಮೈನಸ್ ಹನ್ನೊಂದು ಭಾಗಿಲೆ ಇಪ್ಪತ್ತೇಳು. ಹದಿನೇಳು ಭಾಗಿಲೆ ನೂರಕ್ಕೆ ಸೊನ್ನೆಯನ್ನ ಕೂಡಿಸಿದಾಗ ಅದು ಎಷ್ಟು ಬರುತ್ತೆ ಉತ್ತರ? ಹದಿನೇಳು ಭಾಗಿಲೆ ನೂರು. ಇಲ್ಲಿ ಬಿಟ್ಟಿರುವಂತಹ ಸ್ಥಳಗಳನ್ನ ಕೂಡಿಸ್ತಕ್ಕಂಥದ್ದು, ಇಲ್ಲಿ ತುಂಬುವಂಥದ್ದು. ಅಂದ್ರೆ ಯಾವುದೇ ಭಾಗಲಬ್ಧ ಸಂಖ್ಯೆಗೆ ಕೂಡಿ ಸೊನ್ನೆಯನ್ನ ಕೂಡಿಸಿದಾಗ ಅದೇ ಭಾಗಲಬ್ಧ ಸಂಖ್ಯೆಯನ್ನ ಬರುತ್ತದೆ ಅನ್ನುವಂಥದ್ದು ಮುಖ್ಯವಾದಂತಹ ಒಂದು ಅಂಶ. ಈ ಕೂಡಿಸಬೇಕಾದ ಈ ಸಂಖ್ಯೆಯನ್ನ ನಾವು ಏನಂತ ಕರಿತೀವಿ? ಸಂಕಲನದ ಅನನ್ಯತಾಂಶ ಅಂತ ಕರಿತೀವಿ. ಈ ಕಡೆ ಮತ್ತೆ ಭಾಗಲಬ್ಧ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ, ಗುಣಿಸಬೇಕಾದ ಸಂಖ್ಯೆ ಕೊಟ್ಟಿದ್ದಾರೆ, ಬರಬೇಕಾದ ಉತ್ತರ. One by two into one ಅಂದ್ರೆ ಒನ್ ಬೈ ಟು. ಭಾಗಲಬ್ಧ ಸಂಖ್ಯೆಗೆ ಒಂದ ತೆಗೆದುಕೊಂಡು ಗುಣಿಸಿದಾಗ ಅದೇ ಭಾಗಲಬ್ಧ ಸಂಖ್ಯೆನ ಬರ್ತಾ ಇದೆ. ಮೈನಸ್ ಫೈವ್ ಬೈ ನೈನ್ಗೆ ಮೈನಸ್ ಫೈವ್ ಬೈ ನೈನ್ ಬರ್ಬೇಕಾದ್ರೆ ಏನನ್ನ ತೆಗೆದುಕೊಂಡು ಗುಣಾಕಾರ ಮಾಡ್ಬೇಕಾದ್ರೆ ಒಂದನ್ನ ತೆಗೆದುಕೊಂಡು ಗುಣಾಕಾರ ಮಾಡಿದಾಗ ಅದೇ ಭಾಗಲಬ್ಧ ಸಂಖ್ಯೆ ಬರುತ್ತೆ. ಇಲ್ಲಿ ಇಪ್ಪತ್ತೈದು ಭಾಗಿಲೆ ಇಪ್ಪತ್ತೇಳನ್ನ ಬರ್ಬೇಕಾದ್ರೆ ಒಂದಕ್ಕೆ ಏನ್ ತಗೊಂಡು ಗುಣಾಕಾರ ಮಾಡ್ಬೇಕಂದ್ರೆ twenty five by twenty seven into ಒಂದು ಅಂದ್ರೆ ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆಗೆ ಒಂದರಿಂದ ಗುಣಿಸಿದಾಗ ಅದೇ ಭಾಗಲಬ್ಧ ಸಂಖ್ಯೆನ ಬರುವಂತದ್ದು. ಮೈನಸ್ ಹನ್ನೊಂದು ಭಾಗಿಲೆ ಏಳಕ್ಕೆ ಒಂದನ್ನ ಗುಣಿಸಿದಾಗ ಮೈನಸ್ ಹನ್ನೊಂದು ಭಾಗಿಲೆ ಏಳು, ಹದಿನೇಳು ಭಾಗಿಲೆ ನೂರಕ್ಕೆ ಒಂದನ್ನ ಗುಣಿಸಿದಾಗ ಹದಿನೇಳು ಭಾಗಿಲೆ ನೂರು ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಗುಣಿಸಬೇಕಾದ ಸಂಖ್ಯೆ ಯಾವುದೇ ಭಾಗಲಬ್ಧ ಸಂಖ್ಯೆಗೆ ಅದೇ ಭಾಗಲಬ್ಧ ಸಂಖ್ಯೆಯನ್ನು ಪಡಿಬೇಕಾದ್ರೆ ಗುಣಿಸುವಂತ ಈ ಒಂದನ್ನ ನಾವು ಗುಣಾಕಾರದ ಅನನ್ಯತಾಂಶ ಅಂತ ಕರಿತೀವಿ. ಇಲ್ಲೊಂದು ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಭಾಗಲಬ್ಧ ಸಂಖ್ಯೆಗಳ ಸಂಕಲನ ಮತ್ತು ಗುಣಾಕಾರದ ಅನನ್ಯತಾಂಶಗಳನ್ನ ಕ್ರಮವಾಗಿ ಸಂಖ್ಯೆಗಳ ಸಂಕಲನ ಮತ್ತು ಗುಣಾಕಾರ. ಸಂಕಲನದ ಅನನ್ಯತಾಂಶ ಸೊನ್ನೆ, ಗುಣಾಕಾರದ ಅನನ್ಯತಾಂಶ ಒಂದು ಅಂತ ಉತ್ತರವನ್ನು ಇಲ್ಲಿ ಬರೆಯಲಾಗಿದೆ.
ಇನ್ನು ಮತ್ತೆ ಚಟುವಟಿಕೆ ಎರಡು ಪಾಯಿಂಟ್ ಆರು ಅನ್ನುವಂಥದ್ದು. ಭಾಗಲಬ್ಧ ಸಂಖ್ಯೆ ಋಣಾತ್ಮಕ ಅಥವಾ ವಿಲೋಮಾಂಶ ಮತ್ತು ಭಾಗಲಬ್ಧ ಸಂಖ್ಯೆ ಉತ್ಕ್ರಮ, ಅಂದ್ರೆ ಉತ್ಕ್ರಮವನ್ನ ಬರೆಯುವಂಥದ್ದು. ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆ ಉತ್ಕ್ರಮವನ್ನು ಹೇಗೆ ಬರೆಯುವುದು ಅಂತಕ್ಕಂಥದ್ದು. ನೆನಪಿನಲ್ಲಿಡಿ, ಯಾವುದೇ ಭಾಗಲಬ್ಧ ಸಂಖ್ಯೆ ಎಗೆ ಮೈನಸ್ ಎ ಅನ್ನ ಸೇರಿಸಿದಾಗ ಅಂದ್ರೆ ಅದು ಸಂಕಲನದ ಅನನ್ಯತಾಂಶ ದೊರೆಯುತ್ತದೆ. ನೆನಪಿಡುವಂಥದ್ದು. ಯಾವುದೇ ಎಗೆ ಭಾಗಲಬ್ಧ ಸಂಖ್ಯೆ ಎ ಅನ್ಕೊಳ್ಳೋಣ, ಆ ಎಗೆ ಮೈನಸ್ ಎ ಅನ್ನ ಸೇರಿಸಿದಾಗ ಸಂಕಲನದ ಅನನ್ಯತಾಂಶ. ಉದಾಹರಣೆಗೆ ಸಂಕಲನದ ಅನನ್ಯತಾಂಶ ಏನಿದೆ, ಜೂರ್ ಜೀರೋ ಇದೆ. ಹಾಗಾಗಿ ಮೂರಕ್ಕೆ ನಾವು ಸೊನ್ನೆಯನ್ನ ಕೂಡಿಸಿದಾಗ ಮೂರನ್ನ ಬರುತ್ತೆ ಅಂತ. ಹಾಗಾದ್ರೆ ಈ ಮೂರಕ್ಕೆ ಸೊನ್ನೆಯನ್ನ ಕೂಡಿಸಿದಾಗ ಮೂರು ಬರುತ್ತೆ ಅಂತ. ಈ ಮೂರಕ್ಕೆ ಈ ಮೂರಕ್ಕೆ ನಾವು ಮೈನಸ್ ಮೂರನ್ನ ಕಳೆದಾಗ ಅಂದ್ರೆ ಮೈನಸ್ ಎ ಅನ್ನ ಸೇರಿಸಿದಾಗ ಅನ್ಕೋಬೇಕು ನಾವು. ಮೈನಸ್ ಎ ಅನ್ನ ಸೇರಿಸಿದಾಗ ಯಾವುದೇ ಒಂದು ಭಾಗಲಬ್ಧ ಸಂಖ್ಯೆಗೆ ಮೈನಸ್ ಅದೇ ಸಂಖ್ಯೆಯನ್ನ ಸೇರಿಸಿದಾಗ ಬರುವಂತಹ ಉತ್ತರ ಏನಾಗಿರುತ್ತದೆ, ಇದು ಸಂಕಲನದ ಅನನ್ಯತಾಂಶ ಆಗಿರುತ್ತದೆ ಅನ್ನುವಂಥದ್ದು. ಎಗೆ ಮೈನಸ್ ಎ ಅನ್ನು ಸೇರಿಸಿದಾಗ ಸಂಕಲನದ ಅನನ್ಯತಾಂಶ ದೊರೆಯುತ್ತದೆ. ಅದೇ ರೀತಿ ಎಗೆ ಮೈನಸ್ ಎ ಋಣಾತ್ಮಕವಾಗಿದೆ, ಅದೇ ರೀತಿ ಮೈನಸ್ ಎಗೆ ಎ ಋಣಾತ್ಮಕವಾಗಿದೆ, ಎಗೆ ಮೈನಸ್ ಎ ಋಣಾತ್ಮಕವಾಗಿದೆ, ಮೈನಸ್ ಎಗೆ ಎ ಏನಾಗಿದೆ ಋಣಾತ್ಮಕ ಆಗಿದೆ ಅಂತ. ಮೈನಸ್ ಎಗೆ ಋಣಾತ್ಮಕ ಯಾವುದಾಗಿದೆ ಎ. ನಿನಗಿದು ತಿಳಿದಿರ್ಲಿ ಅಂತ. ಅನನ್ಯ ಅಂದ್ರೆ ವಿಶಿಷ್ಟ ಅನ್ನುವಂತ ಅರ್ಥ, ಉತ್ಕ್ರಮ ಅಂದ್ರೆ ಉತ್ ಪ್ಲಸ್ ಕ್ರಮ, ಉತ್ ಅಂದ್ರೆ ವಿಲೋಮ ಅಥವಾ ವಿರುದ್ಧ ಅಂತ, ಕ್ರಮ ಎಂದರೆ ವಿಧಾನ. ಹಾಗಾಗಿ ಉತ್ಕ್ರಮ ಅಂದರೆ ಅದನ್ನ ಅಂಶ ಛೇದವಾಗಿ, ಛೇದ ಅಂಶವಾಗಿ ಅದನ್ನ ವಿರುದ್ಧವಾಗಿ ಬರೆಯುವಂಥದ್ದು ಅಂತ. ಇನ್ನ ಶೂನ್ಯವಲ್ಲದ ಶೂನ್ಯವಲ್ಲದ ಯಾವುದೇ ಭಾಗಲಬ್ಧ ಸಂಖ್ಯೆ ಎ ಯನ್ನು ಶೂನ್ಯವಲ್ಲದ ಯಾವುದೇ ಭಾಗಲಬ್ಧ ಸಂಖ್ಯೆ ಎ ಯನ್ನು ಒನ್ ಬೈ ಎ ನಿಂದ ಗುಣಿಸಿದಾಗ ಗುಣಾಕಾರದ ಅನನ್ಯತಾಂಶ ದೊರೆಯುತ್ತದೆ. ಉದಾಹರಣೆಗೆ ನಾನು ತೆಗೆದುಕೊಂಡಿರ್ತಕ್ಕಂಥ ಮೂರು, ಇದಕ್ಕೆ ನಾವು ಒನ್ ಬೈ ತ್ರೀ ದಿಂದ ಗುಣಿಸಿದಾಗ ಅದರ ಉತ್ಕ್ರಮ ಎ, ಅದರ ಉತ್ಕ್ರಮವನ್ನ ಗುಣಿಸಿದಾಗ ಬರುವಂತಹ ಉತ್ತರ ಒಂದು ಬರುತ್ತೆ. ಇಲ್ಲಿ ಮೂರು ಅಂದ್ರೆ ಮೂರು, ಮೂರು ಅಂದ್ರೆ ಮೂರು ಅಂದ್ರೆ ಒಂದು ಸಂಖ್ಯೆ, ಒಂದು ಭಾಗಲಬ್ಧ ಸಂಖ್ಯೆ ಮತ್ತು ಅದರ ಉತ್ಕ್ರಮಗಳ ಗುಣಲಬ್ಧವು ಯಾವಾಗಲೂ ಏನ್ ಬರುತ್ತಂತ ಗುಣಾಕಾರದ ಅನನ್ಯತಾಂಶ ಅಂದ್ರೆ ಒಂದು ಉತ್ತರವನ್ನ ಬರುತ್ತೆ ಅಂತ. ಆದ್ರಿಂದ ಎಗೆ ಒನ್ ಬೈ ಎ ಉತ್ಕ್ರಮವಾಗಿದೆ, ಮೂರಕ್ಕೆ ಒನ್ ಬೈ ತ್ರೀ ಉತ್ಕ್ರಮವಾಗಿದೆ, ಒನ್ ಬೈ ತ್ರೀಗೆ ಮೂರು ಉತ್ಕ್ರಮ. ಎಗೆ ಒನ್ ಬೈ ಎ ಉತ್ಕ್ರಮ ಆದ್ರೆ ಒನ್ ಬೈ ಎಗೆ ಎ ಅಂತಕ್ಕಂಥ ಉತ್ಕ್ರಮ. ಇಲ್ಲಿ ಚಿತ್ರ ನೋಡಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಚಿತ್ರವನ್ನು ಇಲ್ಲಿ ನೋಡಿ. ಐದಕ್ಕೆ ಏನನ್ನು ಸೇರಿಸಿದ್ರೆ ಸಂಕಲನದ ಅನನ್ಯತಾಂಶ ದೊರೆಯುತ್ತದೆ. ಐದಕ್ಕೆ ಏನನ್ನ ಕೂಡಿಸಿದ್ರೆ ಜೀರೋ ಬರುತ್ತೆ. ಸಂಕಲನದ ಅನನ್ಯತಾಂಶ ಬರುತ್ತದೆ ಅಂದ್ರೆ ಏನನ್ನ ಕೂಡಿಸ್ಬೇಕು ಅಂದ್ರೆ ಮೈನಸ್ ಐದನ್ನ ಕೂಡಿಸ್ಬೇಕು. ಉದಾಹರಣೆಗೆ ಮೂರಕ್ಕೆ ಏನನ್ನ ಕೂಡಿಸಿದರೆ, ಮೂರಕ್ಕೆ ನಾವು ಏನನ್ನ ಕೂಡಿಸಿದರೆ ಏನನ್ನ ಕೂಡಿಸಿದರೆ ಸಂಕಲನದ ಅನನ್ಯತಾಂಶ ಬರುತ್ತೆ ಅಂದ್ರೆ ಮೂರಕ್ಕೆ ಮೈನಸ್ ಮೂರನ್ನ ಕೂಡಿಸಿದಾಗ ಅದು ಉತ್ತರ ಜೀರೋ ಆಗುತ್ತೆ. ಇದು ಸಂಕಲನದ ಅನನ್ಯತಾಂಶ ಬರುತ್ತದೆ ಅಂತ. ಇನ್ನು ಟೂ ಡಿವೈಡೆಡ್ ಬೈ ತ್ರೀ ಏನನ್ನ ಸೇರಿಸಿದರೆ ಸಂಕಲನ ಅನನ್ಯತಾಂಶ ಸೊನ್ನೆ ದೊರೆಯುತ್ತದೆ. ಟೂ ಬೈ ತ್ರೀಗೆ ಏನನ್ನ ಸೇರಿಸಿದರೆ ಸಂಕಲನದ ಅನನ್ಯತಾಂಶ ದೊರೆಯುತ್ತದೆ ಅಂತ ಕೇಳಿದ್ದಾರೆ. ಟೂ ಬೈ ತ್ರೀಗೆ ಟೂ ಬೈ ತ್ರೀಗೆ ಇದು ಬರೆದಿದ್ದು ಉತ್ತರ ಕರೆಕ್ಟ್ ಇದೆ. ಟೂ ಬೈ ತ್ರೀಗೆ ಏನನ್ನ ಕೂಡಿಸಿದಾಗ ಏನನ್ನ ಕೂಡಿಸಿದಾಗ ಸಂಕಲನ ಅನನ್ಯತಾಂಶ ಬರುತ್ತೆ. ನೇರವಾಗಿ ನಾವು ಉತ್ತರ ಬರ್ದೇನೆ ಇಲ್ಲಿ. ಇಲ್ಲಿ ಏನನ್ನ ಮಾಡ್ಬೇಕು, ಕೂಡಿಸ್ಬೇಕು, minus two divide by three ಅನ್ನ ಕೂಡಿಸ್ಬೇಕು ಅನ್ನುವಂಥದ್ದು. ಇಲ್ಲಿ ಸಿಂಪಲ್ ಆಗಿರ್ತಕ್ಕಂಥದ್ದಿದೆ ಉತ್ತರ. ಈಗ ಬಂದಿರತಕ್ಕಂಥ ಉತ್ತರ ಯಾವ್ದಿಲ್ಲಿ ಮೈನಸ್ ಟೂ ಬೈ ತ್ರೀ. ಅಂದ್ರೆ ಟೂ ಬೈ ತ್ರೀಗೆ ಸಂಕಲನದ ಸಂಕಲನ ಅನನ್ಯತಾಂಶ ದೊರೆಯುತ್ತದೆ. ಅಂದ್ರೆ ಟೂ ಬೈ ತ್ರೀಗೆ ಏನನ್ನ ಕೂಡಿಸಿದರೆ ಸಂಕಲನ ಅನನ್ಯತಾಂಶ ಸೊನ್ನೆಯನ್ನ ದೊರೆಯುತ್ತದೆ ಅಂದ್ರೆ ಅದು ಮೈನಸ್ ಟೂ ಬೈ ತ್ರೀ ಅನ್ನ ಕೂಡಿಸಬೇಕು ಅನ್ನುವಂತಹ ಉತ್ತರ. ಟೂ ಬೈ ತ್ರೀಗೆ ಮೈನಸ್ ಟೂ ಬೈ ತ್ರೀ ಅನ್ನ ಕೂಡಿಸಿದಾಗ ಸೊನ್ನೆಯನ್ನ ಬರುತ್ತದೆ ಅನ್ನುವಂಥದ್ದು. ಕೆಳಗಿನ ಭಾಗಲಬ್ಧ ಸಂಖ್ಯೆಗಳ ಋಣಾತ್ಮಕ ಮತ್ತು ಉತ್ಕ್ರಮಗಳನ್ನು ಬರೆಯಿರಿ. ಋಣಾತ್ಮಕ ಮತ್ತು ಉತ್ಕ್ರಮ ಅಂತ ಎರಡೂ ಕೊಟ್ಟಿದ್ದಾರೆ. ತ್ರೀ ಬೈ ಫೈವ್ಗೆ ಋಣಾತ್ಮಕ ಅಂದ್ರೆ ಮೈನಸ್ ತ್ರೀ ಬೈ ಫೈವ್. ಉತ್ಕ್ರಮ ಸಂಖ್ಯೆ ಉತ್ಕ್ರಮ ಅಂದ್ರೆ ತ್ರೀ ಬೈ ಫೈವ್ ಇದ್ರೆ ಅಂಶ ಇದ್ರೆ ಛೇದ, ಛೇದ ಇದ್ರೆ ಅಂಶ ಅನ್ನುವಂಥದ್ದು. ಐದ್ಗೆ ಐದಕ್ಕೆ ಸಂಖ್ಯೆಯ ಋಣಾತ್ಮಕ ಅಂದ್ರೆ ಐದು ಇದ್ದಾಗ ಮೈನಸ್ ಐದನ್ನ ಬರಿತೀವಿ. ಸಂಖ್ಯೆ ಉತ್ಕ್ರಮ ಅಂದ್ರೆ ಇದ್ರ ಕೆಳಗೆ ಏನಿಲ್ಲ ಅಂದ್ರೆ ಒಂದಿರುತ್ತೆ. ಫೈವ್ ಬೈ ಒನ್ ಅಂದ್ರೆ ಅದು ಒನ್ ಬೈ ಫೈವ್ ಅನ್ನ ಆಗುತ್ತೆ. ಅಂಶ ಇದ್ದಿ ಛೇದ, ಛೇದ ಇದ್ದಿ ಅಂಶ. ಮೈನಸ್ ಟೆನ್ ಬೈ ಸೆವೆನ್ ನ ಸಂಖ್ಯೆ ಋಣಾತ್ಮಕ ಮೈನಸ್ ಇದ್ದ ಪ್ಲಸ್ ಬರೀಬೇಕು, ಪ್ಲಸ್ ಇದ್ದ minus. Minus ten by seven ನ ಸಂಖ್ಯೆ ಋಣಾತ್ಮಕ ಪ್ಲಸ್ ಟೆನ್ ಬೈ ಸೆವೆನ್. ಇದರ ಉತ್ಕ್ರಮ ಮೈನಸ್ ಟೆನ್ ಬೈ ಸೆವೆನ್ ಅನ್ನ ಸೆವೆನ್ ಬೈ ಟೆನ್, ಚಿಹ್ನೆ ಅಲ್ಲೇ ಇರುತ್ತೆ. ಸೆವೆನ್ ಬೈ ಮೈನಸ್ ನೈನ್ ಸಂಖ್ಯೆಯ ಋಣಾತ್ಮಕ ಅಂದ್ರೆ ಇಲ್ಲಿ ಮೈನಸ್ ಇದೆಯಲ್ಲ ಅದನ್ನ ಪ್ಲಸ್ ಆಗಿದೆ. ಮೈನಸ್ ಸೆವೆನ್ ಬೈ ಮೈನಸ್ ಅನ್ನ ಮೈನಸ್ ನೈನ್ ಬೈ ಸೆವೆನ್ ಅಂತಕ್ಕಂಥ ಸಂಖ್ಯೆಯ ಉತ್ಕ್ರಮ. ಇನ್ನು ಚಟುವಟಿಕೆ ಎರಡು ಪಾಯಿಂಟ್ ಏಳು ಅನ್ನುವಂತಹ ಒಂದು ಚಟುವಟಿಕೆ. ಭಾಗಲಬ್ಧ ಸಂಖ್ಯೆಗಳ ವಿತರಣಾ ನಿಯಮ ಅನ್ನುವಂಥದ್ದು. ವಿತರಣಾ ನಿಯಮ ಅಂದ್ರೆ A into bracket B plus C ಇತ್ತು ಅಂತಂದ್ರೆ A into bracket B plus C ಇತ್ತಂದ್ರೆ A into B plus A into C ಅನ್ನುವಂಥದ್ದು ಬರೀಬೇಕು. ಈ ರೀತಿ ಇದರ ಉತ್ತರ ಎಡಭಾಗದಲ್ಲಿ ಎ ಬಿ ಸಿ ಬೆಲೆಗಳು ತೆಗೆದುಕೊಂಡು ಗುಣಾಕಾರ ಮಾಡಿರುವ ಉತ್ತರ, ಬಲಭಾಗದಲ್ಲಿ ಈ ರೀತಿಯಾಗಿ ಮಾಡಿದಾಗ ಎರಡು ಉತ್ತರಗಳು ಇಲ್ಲಿ ಸಮನಾಗಿ ಭಾಗಲಬ್ಧ ಸಂಖ್ಯೆಗಳಲ್ಲಿ ಬಂತು ಅಂದ್ರೆ ಅದು ವಿತರಣಾ ನಿಯಮವನ್ನ ಪಾಲಿಸಲ್ಪಟ್ಟಿದೆ ಅಂತ ನಾವು ಹೇಳ್ತೀವಿ. ಚಿತ್ರ ಗಮನಿಸಿ ಪೂರ್ಣಾಂಕಗಳ ಮೇಲೆ ನೀವು ಕಲಿತ ವಿತರಣಾ ನಿಯಮವನ್ನು ಸ್ಮರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ನಾಲ್ಕು ಏಳು ಇಪ್ಪತ್ತೆಂಟು, ನಾಲ್ಕನ್ನ ಏಳು ಸಾರಿ ಬರೆದು ಕೂಡಿಸಿರ್ತಕ್ಕಂಥದ್ದು. ಇಲ್ಲಿ ನಾಲ್ಕು ಏಳೆ ಅಂದ್ರೆ ಇಪ್ಪತ್ತೆಂಟಾಗಿದೆ, ನಾಲ್ಕನ್ನ ಏಳು ಸಲ ಅಂದ್ರೆ four into two plus five ಅಂದ್ರೆ ಎರಡು ಪ್ಲಸ್ ಐದು ಏನಾಯ್ತು ಏಳಾಯ್ತು. ಅಂದ್ರೆ ಏಳು ಅಂದ್ರೆ ಐದು ಎರಡು ಏಳು ಅಂದ್ರೆ ನಾಲ್ಕು ಏಳು ಇಪ್ಪತ್ತೆಂಟು ಅಂದ್ರೆ ಇದು ಉತ್ತರ ಬಂದಿರತಕ್ಕಂತ ಇದ್ರ ಉತ್ತರ ಫೋರ್ ಇಂಟು ಸೆವೆನ್ ಅನ್ನ ಹೆಂಗ್ ಬರೆದಿದ್ದಾರೆ, four into two plus five ಅನ್ನ ಬರೆದಿದ್ದಾರೆ. ಫೋರ್ ಇಂಟು ಟೂ ಒಂದ್ಸಲ ಬರೆದಿದ್ದಾರೆ, ಆ ನಂತರ ಫೋರ್ ಇಂಟು ಫೈವ್ ಒಂದ್ಸಲ ಬರೆದಿದ್ದಾರೆ. ಅವುಗಳ ಮೊತ್ತ ಮಾಡಿದಾಗ ಬಂದಿರುವಂತ ಉತ್ತರ ಇಪ್ಪತ್ತೆಂಟು. ಇಲ್ಲಿ ನೇರವಾಗಿ ಗುಣಾಕಾರ ಮಾಡಿದ್ರು ಬಂದಿರುವಂತ ಉತ್ತರ ಇಪ್ಪತ್ತೆಂಟು ಅಂತ.
ಹಾಗೆಯೇ ಭಾಗಲಬ್ಧ ಸಂಖ್ಯೆಗಳ ವಿತರಣಾ ನಿಯಮದ ಮೇಲಿನ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ ಅಂತ ಹೇಳಿದ್ರೆ ಇಲ್ಲಿ ವಿತರಣಾ ನಿಯಮ ಎಡಭಾಗವನ್ನ minus three by four into two by three plus minus five by six ಇದೆ. ವಿತರಣಾ ನಿಯಮದ ಪ್ರಕಾರ ಇದು ಇದಕ್ಕೆ ಫಸ್ಟ್ ಗುಣಾಕಾರ ಮಾಡಬೇಕು, ನಂತರ ಇದು ಗುಣಾಕಾರ ಚಿಹ್ನೆ ಮಧ್ಯದಲ್ಲಿ ಪ್ಲಸ್ ಇರುತ್ತೆ. ನೋಡಿ, minus three by five into two by three ಅನ್ನು ಬರೆದಿದ್ದಾರೆ. Minus three by four into minus five by six ಅನ್ನು ಇಲ್ಲಿ ಬರೆದಾರ. ಇಲ್ಲಿರುವಂತಹ ಮಧ್ಯದಲ್ಲಿರುವಂತಹ ಚಿಹ್ನೆನೇ ಇಲ್ಲಿ ಏನಾಗಿರುತ್ತೆ, ಮಧ್ಯದಲ್ಲಿ ಇರುತ್ತೆ. ಇದನ್ನ ಬಿಡಿಸ್ಕೊಂಡು ಹೋಗ್ಬೇಕು. Minus three by four into ಲಸಾವನ್ನು ತೆಗೆದು ಬಿಡಿಸಿದಾಗ ಒನ್ ಬೈ ಏಟ್ ಬಂದಿದೆ. ಈ ಕಡೆ ಕೂಡ ಬಿಡಿಸಿದಾಗ ಎಷ್ಟು ಬಂದಿದೆ, ಒನ್ ಬೈ ಏಟ್ ಅನ್ನುವಂತಹ ಉತ್ತರ. ಅದೇ ರೀತಿ ಇಲ್ಲಿ ಮತ್ತೆ ಇಲ್ಲಿ ಮೂರು ಭಾಗಲಬ್ಧ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ವಿತರಣಾ ನಿಯಮವನ್ನ ಪರೀಕ್ಷಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ವಿತರಣಾ ನಿಯಮ seven by eight into minus two by nine plus minus six by five. ಇದನ್ನ ಇವೆರಡರಿಂದ ಒಂದು ಸಲ ಗುಣಿಸಬೇಕು, ಇಲ್ಲಿ ಗುಣಿಸಲಾಗಿದೆ. ಅದೇ ರೀತಿ ಇವೆರಡನ್ನ ಒಂದ್ ಸಲ ಗುಣಿಸಬೇಕು, ಇಲ್ಲಿ ಗುಣಿಸಲಾಗಿದೆ. ಇಲ್ಲಿ ಮಧ್ಯದಲ್ಲಿ ಚಿಹ್ನೆ ಪ್ಲಸ್ ಇದೆಯಲ್ಲ, ಆ ಪ್ಲಸ್ ಚಿಹ್ನೆಯಲ್ಲಿ ಇಡಲಾಗಿದೆ. ಎಡಭಾಗದಲ್ಲಿ ಬಿಡಿಸ್ತಾ ಹೋಗಬೇಕು. ಮೈನಸ್ ಐವತ್ತಾರು ಭಾಗಿಲೆ ನಲವತ್ತೈದು ಬಂದಿದೆ. ಬಲಭಾಗವನ್ನ ಬಿಡಿಸ್ತಾ ಹೋದಾಗ ಇದು ಕೂಡ ಮೈನಸ್ ಐವತ್ತಾರು ಭಾಗಿಲೆ ನಲವತ್ತೈದನ್ನ ಬಂದಿದೆ. ಎಡಭಾಗ ಮತ್ತು ಬಲಭಾಗ ಎರಡೂ ಸಮ ಇವೆ. ಹೀಗಾಗಿ L H S is equal to R H S ಅನ್ನುವಂತಹ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಎಂಟನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ kalika Balavardhane ಪುಸ್ತಕದ ಇದು ಶೀರ್ಷಿಕೆ ಎರಡು ಕಲಿಕಾ ಫಲ ಎರಡು ಎರಡಕ್ಕೆ ಸಂಬಂಧಪಟ್ಟಿರುವಂತಹ ಎರಡು ಪಾಯಿಂಟ್ ಒಂದರಿಂದ ಸಂಪೂರ್ಣವಾದಂತಹ ಎಲ್ಲ ಒಂದು ಚಟುವಟಿಕೆಗೆ ನಾನು ಪರಿಹಾರವನ್ನು ನೀಡಿದ್ದೇನೆ. ಇಲ್ಲಿವರೆಗೆ ಇದು ಶೀರ್ಷಿಕೆ ಎರಡು ಮತ್ತು ಚಟುವಟಿಕೆ ಶೀರ್ಷಿಕೆ ಎರಡು ಕಲಿಕಾ ಫಲ ಎರಡನ್ನ ಕಂಪ್ಲೀಟ್ ಆಗಿದೆ. ನಿರಂತರವಾದಂತಹ ತಾವು ವಿಡಿಯೋಗಳಿಗೆ ತಮಗೆ ಬೇಕಾಗಿತ್ತು ಅಂತಂದ್ರೆ, ನಿರಂತರವಾದಂತಹ ವಿಡಿಯೋ ಮಾಹಿತಿಯನ್ನ ತಮಗೆ ಬರಬೇಕಾಗಿತ್ತು ಅಂತಂದ್ರೆ ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಸಬ್ಸ್ಕ್ರೈಬ್ ಅನ್ನುವಂಥ ಬಟನ್ ಅಲ್ಲಿ ಅದರ ಮುಂದೆ ಇರುತ್ತೆ. ಆ ಸಬ್ಸ್ಕ್ರೈಬ್ ಅನ್ನುವ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಅಲ್ಲಿರುವಂಥ ಬೆಲ್ ಬಟನ್ ಮೇಲೆ ತಾವು ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮಾಡಿರುವಂಥ ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ತಮಗೆ ತಲುಪುತ್ತೆ, ತಾವು ಅದನ್ನು ನೋಡಬಹುದು ಅಂತ ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿವರೆಗೆ ತಾವು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು.